ಸ್ನೇಹಿತರೆ ನಮಸ್ಕಾರ. Killer B M T C bus ಈ ಹೆಸರನ್ನು ಯಾರು ಕೊಟ್ಟಿದ್ದು ಗೊತ್ತಾ? ನಾವಲ್ಲಪ್ಪ ಕೊಟ್ಟಿದ್ದು, ಮಾಧ್ಯಮದವ್ರು ಕೊಟ್ಟಿದ್ದು. ಈ ಹೆಸರು ಯಾವಾಗ ಕೊಟ್ಟರು ಅದು ಹಂಗೇನೆ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಫುಲ್ ಸ್ಟಾಪ್ ಆಗ್ತಕ್ಕಂಥ ಕೆಲಸವನ್ನು ಈ ಬಿ ಎಮ್ ಟಿ ಸಿ ಅವ್ರು ಮಾಡಿದಾರೋ ಏನೋ ನಮಗಂತೂ ಗೊತ್ತಿಲ್ಲ. ಯಾವ ಥರ ಆಗಿಬಿಟ್ಟಿದೆ ಅಂತ ಅಂದರೆ, B M T C bus ಅಕ್ಕಪಕ್ಕ ಚಲಿಸುವಂತಹ ವಾಹನ ಸವಾರರಿಗೆ ನಾನು ಹೇಳಕ್ಕೆ ಬಯಸ್ತೇನೆ, ಎಚ್ಚರಿಕೆ. ಯಾಕಪ್ಪ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಏನು ಇತ್ತೀಚೆಗೆ ಎಲೆಕ್ಟ್ರಿಕಲ್ ಬಸ್ ಏನು ಬಿಟ್ಟಿದ್ದಾರೆ, ಆ ಎಲೆಕ್ಟ್ರಿಕಲ್ ಬಸ್ ಚಲನವಲನ ಯಾವ ರೀತಿಯಾಗಿದೆ ಅನ್ನೋದನ್ನು ನೀವು ಸಾರ್ವಜನಿಕರು ಆ ಬಸ್ ಪಕ್ಕದಲ್ಲೋ ಮತ್ತೊಂದರಲ್ಲಿ ನಿಂತ್ಕೊಂಡಾಗ ಗೊತ್ತಾಗ್ತದೆ. ಆ ಬಸ್ಸು ನೀವೇನಾದ್ರು ಸಿಗ್ನಲಲ್ಲಿ ನಿಂತಂಥ ಸಂದರ್ಭದಲ್ಲಿ ನಾವು ಕೂಡ ಪಕ್ಕದಲ್ಲಿ ನಿಂತಿರ್ತೀವಿ. ನಿಂತಂಥ ಸಂದರ್ಭದಲ್ಲಿ ಆ ಬಸ್ಸು ಬಂದಿದ್ದೇ ಗೊತ್ತಾಗಲ್ಲ. ಈ ಹಬ್ಬ ಸೌಂಡು ಮಾಡುತ್ತಲ್ಲ ಬುಸ್ ಅಂತ, ಆ ಥರ ಬ ಹಂಗೆ ಅಂದಾಗ ನಿಂತ್ಕೊಂಡಾಗ ಮಾತ್ರ ಬುಸ್ ಅಂದಾಗ ಪಕ್ಕದಲ್ಲಿ ಬಸ್ ಬಂದು ನಿಂತಿದೆ ಅನ್ನೋದು ಗೊತ್ತಾಗ್ತದೆ. ಇಲ್ಲ ಅಂತ ಅಂದರೆ ಆ ಬಸ್ ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ. ಈ ಎಕ್ಸ್ಪೆಷಲಿ ನಾನು ಯಾರಿಗೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಜನಗಳು ಕ್ರಾಸಿಂಗ್ ಮಾಡ್ತಾ ಇರ್ತಾರೆ, ಸಣ್ಣ ಸಂದಲ್ಲಿ ಹಿಂಗೆ ಹಿಂಗೆ ಹೋಗ್ತಾ ಇರ್ತಾರೆ. ಮತ್ತು ಟೂ ವೀಲರ್ ಅವರವರು ಹಿಂಗೆ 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 ನುಗ್ಗಾಡ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ಹಲವಾರು ವಾಹನ ಸವಾರರಿಗೆ ಎಚ್ಚರಿಕೆಯಿಂದ ಬಿ ಎಮ್ ಟಿ ಸಿ ಏನಿದೆ ಇದು ಎಲೆಕ್ಟ್ರಿಕಲ್ ಬಸ್ಸು ಹೋಗ್ಬೇಕಾದ್ರೆ ಎಚ್ಚರಿಕೆಯಿಂದ ಇರಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ನಾನು ನಾನೊಬ್ಬ ಡ್ರೈವರಾಗಿ ಬೆಂಗಳೂರು ನಗರದಲ್ಲಿ ನಾನು ಬೆಳಿಗ್ಗೆ ಒಂಬತ್ತು ಹತ್ತು ಗಂಟೆಗೆ ಹೋತಂದ್ರೆ ನೈಟು ಹತ್ತು ಗಂಟೆವರೆಗೂ ಕೂಡ ನಾನು ಗಾಡಿಯನ್ನು ಓಡಿಸ್ತೇನೆ. ಆ ಬಸ್ಸು ರೀತಿ ಚಲನವಲನಗಳು ಯಾವ ರೀತಿಯಾಗಿ ಇರ್ತವೆ, ಯಾವ ರೀತಿಯಾಗಿ ಅನಾಹುತಗಳಾಗ್ತವೆ, ಆ ಒಂದು ವಿಶ್ಲೇಷಣೆಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅನ್ನೋದು ಒಂದು ಹಿತದೃಷ್ಟಿ ಅಷ್ಟೇ. ಹಾಗಾಗಿ ಸುಮಾರು ಆಕ್ಸಿಡೆಂಟ್ಗಳಾಗ್ತಾ ಇದೆ ಸ್ನೇಹಿತರೆ. ಈಗ ಡ್ರೈವರ್ಗ ಡ್ರೈವರ್ನು ನಾವು ದೂರಕ್ಕಾಗಲ್ಲ. ಈಗಂತಂದರೆ ಈಗ ಅವ್ರನ್ನೂ ಹೇಳ್ಬಿಡ್ತೀನಿ ಕೇಳಿ. ಈಗ ಈ B M T C electrical bus ಏನನ್ನ ತಂದಿದ್ದಾರೆ, ಈ ಬಸ್ಸಿಗೆ ಡ್ರೈವರ್ಗಳನ್ನು ಕಾಂಟ್ರೇಟಿಕ್ ಕಾಂಕ್ರೀಟ್ ಬೇಸಿಕ್ ಮೇಲೆ ಇವ್ರು ಡ್ರೈವರನ್ನು ತೊಗೊಂಡಿದ್ದಾರೆ. ಅಂತ ಅಂದರೆ ಅವರು ಡ್ರೈವರ್ಗಳು ಮುಂಚೆ ಎಲ್ಲ ಬೇರೆ ಬೇರೆ ಡ್ರೈವಿಂಗ್ ಫೀಲ್ಡಲ್ಲಿ ಇದ್ದಂಥವ್ರು. ಇವು ಯಾವಾಗ ಕಾಲ್ ಮಾಡ್ತಾರೆ ಇವರನ್ನು ಟ್ರೈನಿಂಗ್ ಕೊಡ್ತಾರೋ ಏನೋ, ಅದು ಯಾವ ಥರ ಇದು ಮಾಡ್ತಾರೋ ಏನೋ ಗೊತ್ತಿಲ್ಲ. ಟ್ರೈನಿಂಗ್ ಕೊಟ್ಟರೆ ಕೊಟ್ಟು ತೊಗೊಂಡಿರ್ತಾರೆ. ತಗೊಂಡು ಇವ್ರನ್ನ ಈ ಎಲೆಕ್ಟ್ರಿಕಲ್ ಬಸ್ಗೆ ಒಂದು ಇವ್ರು ಡ್ರೈವರಾಗಿ ನೇಮಿಸಿರ್ತಾರೆ ಇವಂಥ ಈ ಡ್ರೈವರ್ಗಳು. ಆದರೆ ಇಲ್ಲಿ ಡ್ರೈವರ್ಗಳನ್ನು ನಾವು ದೂರಿಸ್ಬೇಕೋ ಇಲ್ಲ ಈ ಬಸ್ಸನ್ನು ದೂರಿಸ್ಬೇಕು ಅನ್ನೋದು ನಮಗೆ ಗೊತ್ತಾಗ ಅದು ಗೊತ್ತಾಗ್ತಾ ಇಲ್ಲ. ಮತ್ತು ನಾವು ಎಚ್ಚರಿಕೆಯಿಂದ ಇರಬೇಕು. ಅವರು ಮೂವ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಏನಾದರೂ ಅಪ್ಪಿ ತಪ್ಪಿ ಏನಾದ್ರು ಅಪ್ಪಿ ತಪ್ಪಿ ಅವ್ರು ಏನಾದ್ರು ಫ್ರಂಟಲ್ಲಿ ನೋಡೋದ ಹೋರ್ದರೆ ಬ್ಯಾಕಲ್ಲಿ ಈಗ ಆ ಕಡೆ ಈ ಕಡೆ ರೈಟ್ ಸೈಡಿಗೆ ಹಿಂಗೆ ನೋಡ್ಕೊಂಡು ಏನಾರು ಮೂವ್ ಮಾಡಿಬಿಟ್ರೆ ಬೈಕಲ್ಲಿ ಹೋಗಿ ಟಚ್ ಆಗಿ ಆ ಥರ ಸ್ಪೀಡಲ್ಲಿದೆ ಆ ಬೈಕ್, ಆ ಏನು ಆ ಬಸ್ಸು. ದಯಮಾಡಿ ನಮ್ಮ ಎಲ್ಲ ವೀಕ್ಷಕರಿಗೆ ನಾನು ಈ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ನನಗೂ ಕೂಡ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಿಮ್ಮ ಈ ಥರದ ತಪ್ಪುಗಳನ್ನು ಆಗಬಾರ್ದು ಮುಂದಿನ ದಿನಗಳಲ್ಲಿ ಅಂತೇಳಿ ನಮ್ಮ ಎಲ್ಲ ಯೂಟ್ಯೂಬ್ ನೋಡೋಂಥ ವೀಕ್ಷಕರಿಗೆ ಈ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಆ ಥರ ಒಂದು ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಸುಮಾರು ಆಕ್ಸಿಡೆಂಟ್ಗಳಾಗ್ತಾಯಿದೆ ಈ ಬಿ ಎಮ್ ಟಿ ಸಿಲಿ.
ಈ ಈ ಮೊನ್ನೆ ಒಂದು ಕೆ ಆರ್ ಪುರಮಲ್ಲಿ ಇದೇ ಎಲೆಕ್ಟ್ರಿಕಲ್ ಬಸ್ ಆಯಿತು. ಇದೇ ಒಂದು ಇಲ್ಲಿ ಯಾವುದು ಪೀಣ್ಯ ಭಾಗದಲ್ಲಿ ಒಂದು ಏಕಾಏಕಿಯಾಗಿ ಏನೋ ಅವು ಡ್ರೈವರ್ ಏನೋ ಟೀ ಕಾಫಿನ ಮ ಏನೋ ತಿಂಡಿನ ತಿನ್ನೋಕೆ ಹೋದಾಗ ಬಂದಂಥ ಸಮಯದಲ್ಲಿ ಮೂವ್ ಮಾಡಿದೆ ನಾನು. ಅವ್ನು ಕಂಡಕ್ಟ್ರು ಎಲ್ಲ ಡ್ರೈವರ ಗೊತ್ತಿಲ್ಲ, ಮೂವ್ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಕ್ಯಾಂಟೀನ್ಗೆ ಹೋಗಿ ಅಪ್ಪಳಿಸಿತ್ತು ಆ ಒಂದು ಆ ಬಸ್ಸು. ಯಾವ ರೀತಿಯಾಗಿ ಅದರೊಳಗೆ ಏಟು ಮತ್ತೊಂದು ಎಲ್ಲ ಮೃತಪಟ್ಟಿದ್ರೇನಪ್ಪ ಎಲ್ಲ ಹಂಗೆ ಆ ಥರ ಸಮಸ್ಯೆ ಆಗಿ, ಅಂದರೆ ಅಷ್ಟೊಂದು ಡೇಂಜರ್ ಆಗಿದೆ ಎಲೆಕ್ಟ್ರಿಕಲ್ ಬಸ್ಸು. ದಯಮಾಡಿ ಆ ಬಿ ಎಮ್ ಟಿ ಸಿ ಹಿಂದೆ ಮುಂದೆ ಹೋಗುವಂಥವ್ರು ದಯಮಾಡಿ ಹುಷಾರದಿಂದ ಜಾಗೃತೆಯಿಂದ ಗಾಡಿಯನ್ನು ಓಡಿಸಿ. ಇಲ್ಲ ಅಂತ ಅಂತಂದರೆ ಏನಾರು ಅನ್ಎಕ್ಸ್ಪೆಕ್ಟೆಡಾಗಿ ನೀವು ರೋಡಿಗೆ ಸ್ಪೀಡ್ ಅಂತ ಏನಾರು ಆ ಬಸ್ ಆ ಸ್ಪೀಡಲ್ಲಿ ಏನಾರು ಒಂದು ಸ್ವಲ್ಪ ಟಚ್ ಆದರೂ ಕೂಡ ನೀವು ತಳ ತಳಗಡೆ ಉರುಳೋಗ್ತೀರ. ಏನಾದರೂ ಕೂಡ ಅನಾಹುತ ಹಿಂದೆ ಮುಂದೆ ಗಾಡಿಗಳು ಬರ್ತಾ ಇರ್ತವೆ. ಈ ರೀತಿಯಾಗಿ ಸಮಸ್ಯೆ ಆಗ್ಬಿಟ್ಟಿದೆ ಬೆಂಗಳೂರಿನಲ್ಲಿ. ಆ ಒಂದು ಬಸ್ಸು ಡೇಂಜರ್ ಅನ್ನೋದು ನನ್ನ ಒಂದು ಆಲೋಚನೆ. ಅದು ಒಳಗಡೆ ಸೇಫ್ಟಿ ಮತ್ತೊಂದು ಎಲ್ಲನೂ ನೋಡ್ರೆ ಅದು ಸೆಕೆಂಡ್ರಿ ಬಿಡಿ, ಆದರೆ ಇದ್ರ ಸ್ಪೀಡ್ ಇದೆಯಲ್ಲ, ಈ ಸ್ಪೀಡನ್ನು ಕೆಲವರು ಜೋಶಿಗೆ ಓಡಿಸಿ ಓಡಿಸ್ತಾ ಇರ್ತಾರೆ. ಡ್ರೈವರ್ಗಳನ್ನ ನೋಡಿದ್ದೀವಲ್ಲ, ಈ ಎಲೆಕ್ಟ್ರಿಕಲ್ ಬಸ್ ಡ್ರೈವರ್ಗಳು ಇನ್ನೂ ಹುಡುಗರುಗಳು ಯಾವ ರೀತಿಯಾಗಿ ಅಂತ ಅಂದರೆ ಒಂಥರ ಅವ್ರದ್ದೇ ಆದಂಥ ರೀತಿಯಲ್ಲಿ ಓಡಿಸ್ತಾ ಇರ್ತಾರೆ. ಏನೋ ಮಾಮೂಲಿ ಕ್ಯಾಂಟ್ರು ಮತ್ತೊಂದು ಎಲ್ಲ ಇದು ಮಾಡ್ತಾರೆ, ಆ ಥರ ಹೈ ಸ್ಪೀಡಲ್ಲೂ ಇರ್ತಾರೆ. ಏನಾರು ಜನಗಳು, ನಾನು ರಿಂಗ್ ರೋಡಲ್ಲೂ ನೋಡಿದ್ದೀನಿ ಅವ್ರನ್ನ, ಯಾವ ಥರ ಗಾಡಿಯನ್ನು ಓಡಿಸ್ತಾರೆ, ಓವರ್ಟ್ಯಾಕ್ ಮಾಡ್ತಾರೆ. ದಯಮಾಡಿ ಬಿ ಎಮ್ ಟಿ ಸಿ ಡ್ರೈವರ್ಗಳಿಗೆ, ನಿಮ್ಮನ್ನು ನಂಬಿ ನೂರಾರು ಜನ ನಿಮ್ಮ ಹಿಂದೆ ಕುಂತಿರ್ತೀರ, ಅವ್ರು ಕಾಪಾಡ್ತಕ್ಕಂಥ ಹೊಣೆ ನಿಮ್ಮ ಮೇಲೆ ಇರುತ್ತೆ. ದಯಮಾಡಿ ಹಿಂದೆ ಮುಂದೆ ಎಲ್ಲ ನೋಡಿಕೊಂಡು ಸಾರ್ವಜನಿಕರಿಗೂ ತೊಂದರೆ ಆಗ್ದಂಗೆ, ಆ ಮುಂದೆ ಹೋಗ್ತಕ್ಕಂಥ ವಾಹನ ಸವಾರರಿಗೂ ತೊಂದರೆ ಆಗ್ದಂಗೆ ಜಾಗೃತೆಯಿಂದ ಗಾಡಿಯನ್ನು ಓಡಿಸಿ ಅನ್ನೋದನ್ನು ನಮ್ಮ ಡ್ರೈವರ್ಗಳಿಗೆ ಹೇಳಕ್ಕೆ ಬಯಸ್ತೇನೆ. ಯಾರಿಗೆ ಅಂತಂದರೆ ಬಿ ಎಮ್ ಟಿ ಸಿ ಡ್ರೈವರ್ಗಳಿಗೆ. ನೋಡಿ, ಆಕ್ಸಿಡೆಂಟು ಆಕಸ್ಮಿಕ, ಅದನ್ನು ಯಾರು ಬೇಕು ಬೇಕು ಅಂತಲೂ ಮಾಡಲ್ಲ, ಮತ್ತೊಂದು ಮಾಡಲ್ಲ. ಕೆಲವೊಂದು ನಮ್ಮ ಕೈ ಮೀರಿ ಆಗೋಗ್ಬಿಡುತ್ತೆ ಅಂತ ಅಂದರೆ ನಮ್ಮ ನಿರ್ಲಕ್ಷ್ಯತನದಿಂದ ಕೆಲವೊಂದು ಈ ರೀತಿಯಾಗಿ ದುರ್ಘಟನೆಗಳು ಆಗೋಗ್ಬಿಡ್ತವೆ. ಆ ಸಮಸ್ಯೆಗಳು ಬೆಂಗಳೂರು ನಗರದಲ್ಲಿ ಸುಮಾರು ಆಗೋಗ್ಬಿಟ್ಟಿದೆ. ನಾವು ಕೂಡ ವೀಕ್ಷಣೆ ಮಾಡಿದ್ದೀವಿ ಎಷ್ಟೊಂದಾಗಿದೆ. ಸುಮ್ಮನೆ ಈಗ ಏನಾದ್ರೂ ನಾನು ಆಗಲೇ ಹೇಳ್ದಂಗೆ ಬಸ್ಸು ಸಿಗ್ನಲ್ ಇರ್ತದೆ, ಏನೋ ಒಂದು ಅಪ್ಪಿತಪ್ಪಿ ಬೈಕ್ ನನಗೆ ಟಚ್ ಆಯಿತು ಅಂತ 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 ಮೂವ್ ಮಾಡಿದಂಥ ಸಂದರ್ಭದಲ್ಲಿ ಕೆಳಗಡೆ ಸಿಗಾಕೊಂಡ್ರಂಥವ್ರಾಗಿರ್ಬೋದು, ಸುಮಾರು ಆಕ್ಸಿಡೆಂಟ್ಗಳಾಗಿದೆ. ಹಾಗಾಗಿ ನಮ್ಮ ಎಲ್ಲ ಬಿ ಎಮ್ ಟಿ ಸಿಯವರಿಗೂ ನಿಮಗೆ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಜಾಗ್ರತೆಯಿಂದ ಗಾಡಿಯನ್ನು. ಈ ಸಿಟಿ, ಬೆಂಗಳೂರು ಸಿಟಿ ಗೊತ್ತಿದೆ ನಿಮ್ಗೆ ಯಾವ ರೀತಿಯಾಗಿ ಟ್ರಾಫಿಕ್ ಇದೆ, ಯಾವ ಥರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ ಅಂತ. ಎಲ್ಲ ಡ್ರೈವರ್ಗಳಿಗೂ ಅದೇ ದಿನನಿತ್ಯ ಆದಂಗೆ ಆದಂಗೆ ಟ್ರಾಫಿಕ್ಗಳು ಸಿಕ್ಕಾಬಟ್ಟೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಬಿ ಎಮ್ ಟಿ ಸಿ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯಮಾಡಿ ಸಾರ್ವಜನಿಕರ ಹಿತದೃಷ್ಟಿಯನ್ನು ಹಿಡ್ಕೊಂಡು ನಿಮ್ಮ ಸೇಫ್ಟಿಯನ್ನು ಹಿಡ್ಕೊಂಡು ದಯಮಾಡಿ ಗಾಡಿಯನ್ನು ಓಡಿಸಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳ್ತಾ, ಮತ್ತು ಬಿ ಎಮ್ ಟಿ ಸಿ ಸಂಸ್ಥೆಗೆ ಈ ಡ್ರೈವರ್ಗಳಿಗೆ ಇನ್ನೂ ಒಂದೆರಡು ಸತಿ ಟ್ರೈನಿಂಗ್ಗಳನ್ನು ಕೊಟ್ಟು ಅವರ ಎಕ್ಸ್ಪೀರಿಯನ್ಸ್ ಡ್ರೈವರ್ ಥರ ಮಾಡಿ ಆಮೇಲೆ ಫೀಲ್ಡಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡಿ. ಕೆಲವ್ರು ನಾವು ಡ್ರೈವರ್ಗಳನ್ನ ನೋಡಿದ್ದೀವಿ ಬಿಡಿ, ಅವ್ರನ್ನ ಅವ್ರಿಗೆ ಅಷ್ಟೊಂದು ಅನುಭವ ಇರಲ್ಲ.
ಅವರು ಒಂಥರ ಹುಡುಗಾಟ ಕೋಳಿ ಆಡ್ತಾ ಇರ್ತಾರೆ, ಒಂಥರ ಅವರು ವರ್ತನೆ ಮತ್ತೊಂದು ಡ್ರ ಗಾಡಿ ಸಹ ಹೈ ಸ್ಪೀಡು ಮತ್ತೊಂದು ಅವ್ರ ಗಾಡಿ ಓಡಿಸೋದೆಲ್ಲ ನೋಡಿಬಿಟ್ರೆ ಇವನು ಯಾರೋ ಎಲ್ ಬೋಲ್ಡೇನೋ ಇವನು ಅನ್ನೋದನ್ನು ಹಂಗೆ ಅನಿಸುತ್ತೆ. ನಾವು ಡ್ರೈವರಾಗಿ ಇವನೇನು ಎಲ್ ಬೋರ್ಡನ್ನ ಈ ಥರ ಗಾಡಿ ಓಡಿಸ್ತಾನೆ, ಬಿ ಎಮ್ ಟಿ ಸಿನೇನೋ ಏನೋ ಒಂಥರ ರೋಡಲ್ಲಿ ಈ ಥರ ಓಡಿಸ್ತಾನೆ ಅನ್ನೋ ನಮಗೆ ಅನಿಸುತ್ತೆ ಸ್ನೇಹಿತರೆ. ಹಾಗಾಗಿ ಈ ವಿಚಾರವನ್ನು ಹಂಚ್ಕೊಳ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಲ್ಲಿ ಈ ವಿಡಿಯೋವನ್ನು ಮಾಡಿದ್ದೀನಿ. ದಯಮಾಡಿ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಲಿಂಕ್ ಕಳಿಸ್ಕೊಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನನಗೆ ಗೊತ್ತಿರುವಂಥ ಒಂದು ಎರಡು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ಹಂಚ್ಕೊಳ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಲ್ಲಿ ಈ ವಿಡಿಯೋವನ್ನು ಮಾಡಿದ್ದೇನೆ ಹೊರತು ಇನ್ಯಾವ ಉದ್ದೇಶ ನಮಗಿಲ್ಲ ಸ್ನೇಹಿತರೆ. ಹಾಗಾಗಿ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.